ನೋಡಿ, ಇವತ್ತಿನ ಮಕ್ಕಳು ಮುಂದಿನ ಪ್ರಜೆಗಳು ಅಂತ ಮಾನ್ಯ ಅಧಿಕಾರಿಗಳು, ರಾಜಕಾರಣಿಗಳು ಬೊಬ್ಬೆ ಹೊಡಿತಾ ಇದ್ದಾರೆ. ಯಾವ ವೇದಿಕೆಗಳ ಮೇಲೆ ಮಕ್ಕಳಿಗೆ ಬಹಳ ಪೌಷ್ಟಿಕಾಂಶವಾಗಿ ರೀತಿಯಲ್ಲಿ ಮಾತಾಡ್ತಾರೆ. ಇವತ್ತು ಇವು ನಮ್ಮ ಗಿರಿಯಬೋಯಿ ಪಾಳ್ಯದ ಈ ಸರ್ಕಾರಿ ಶಾಲೆಯ ಆವರಣದಲ್ಲಿರ್ತಕ್ಕಂಥ ಪರಿಸ್ಥಿತಿ ನೋಡಿದ್ರೆ ನಾವು ಇವು ಸಾಂಸ್ಕೃತಿಕ ನಗರದಲ್ಲಿ ಇದೀವಾ, ನಮ್ಮ ನಾಳೆ ಅಧಿಕಾರಿಗಳು ಪ್ರಾಮಾಣಿಕರ, ಜನನಾಯಕರು ಪ್ರಾಮಾಣಿಕರ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ನೋಡಿ, ಮಾತಾಡಕ್ ಆಗ್ತಾ ಇಲ್ಲ, ಮೂಗ್ ಮುಚ್ಕೋಬೇಕು, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ಎಲ್ಲ ಬಡ ಮಕ್ಕಳು, ಈ ಶಾಲೆಯಲ್ಲಿ ಓದೋರೆಲ್ಲ ಬಡ ಮಕ್ಕಳು, ಸುಮಾರು ನೂರಾರು ವಿದ್ಯಾರ್ಥಿಗಳಿದ್ದಾರೆ. ಅವ್ರು ಆಟ ಆಡೋಕೆಲ್ಲಿ, ಅವ್ರು ಓಡಾಡೋದೆಲ್ಲಿ? ಸ್ವಚ್ಛತೆಗೆ ಮಾನ್ಯತೆ ಕೊಟ್ಟಿದ್ದಾರೆ. ಇವತ್ತು ಇದಕ್ಕೆ ಸಂಬಂಧಪಟ್ಟಾಗೆ DDP ಅವ್ರು ಏನ್ ಮಾಡ್ತಾ ಇದ್ದಾರೆ? DDP ಅವರು ತಿಂಗಳಿಗೆ 2 ತಿಂಗಳಿಗೆ ಶಾಲೆ ಕಾಲೇಜುಗಳಿಗೆ ವಿಸಿಟ್ ಮಾಡಲ್ವಾ? ಆ ಸಂದರ್ಭದಲ್ಲಿ ಇವೆಲ್ಲ ಕಾಣಲ್ವ ಅವ್ರಿಗೆ? ಸ್ಥಳೀಯರು ನಾನು ಹೇಳ್ತಿರೋದು, ಸ್ಥಳೀಯ ನಗರ ಪಾಲಿಕೆ ಸದಸ್ಯರುಗಳಾಗಿರ್ಬೋದು, ಸ್ಥಳೀಯ MLAಗಳಾಗಿರ್ಬೋದು. ಮಾನ್ಯ ತನ್ವೀರ್ ಸೇಠ್ ಅವರೇ, 5 ಬಾರಿ ಆಯ್ಕೆ ಆಗಿದ್ರಲ್ರಿ, 5 ಬಾರಿ ಆಗಿದ್ ನಾಚಿಕೆ ಆಯ್ತದಲ್ರಿ ತನ್ವೀರ್ ಸೇಠ್ ಅವರೇ. ನೀವು ವಿಧಾನಸಭೆ ಸದಸ್ಯರಾಗಿ 5 ಸರಿ ಆಯ್ಕೆ ಆಗಿ ಇವತ್ತು ಬಡ ಮಕ್ಕಳು ಓದೋ ಕನ್ನಡ ಶಾಲೆ, ಅದು ಸರ್ಕಾರಿ ಶಾಲೆ ಮುಂದೆ ಈ ರೀತಿ ಇದೆ ಅಂದ್ರೆ ನಾಚಿಕೆ ಆಗಲ್ವಾ ಮಾನ್ಯ MLA ಸಾಹೇಬ್ರೆ, ತನ್ವೀರ್ ಸೇಠ್ ಅವರೇ, ನಾಚಿಕೆ ಆಗಲ್ವ ಹೇಳಿ? ನಿಮ್ಮನ್ನ ನಾವು ನಂಬಿ ನಿಮ್ಗೆ 7-8 ಬಾರಿ ಓಟ್ ಹಾಕಿದ್ವಲ್ಲಪ್ಪ, ಆ ಪರಿಸ್ಥಿತಿಗೆ ಇವತ್ತು ಈ ಪರಿಸ್ಥಿತಿ ತಂದಿಟ್ಟಿದ್ದೀರಾ? ನಾಚಿಕೆ ಆಗಲ್ಲ ನಿಮ್ಗೆ? ಸಂವಿಧಾನಬದ್ಧವಾಗಿ ಸಂವಿಧಾನನೇ ಗೊತ್ತಿಲ್ವಾ? ಬಡ ಮಕ್ಕಳ ಜೀವನನೇ ಗೊತ್ತಿಲ್ವಾ? ಬಡ ಮಕ್ಕಳ ಪರಿಶ್ರಮ ನಿಮ್ಗೆ ಗೊತ್ತಾಗಲ್ವಾ? ಈ ವಾಸನೆಯಲ್ಲಿ ಮಕ್ಕಳು ಯಾವ ರೀತಿ ವಿದ್ಯಾಭ್ಯಾಸ ಮಾಡ್ತಾರೆ?
ಈಗ ಪರಮೇಶ್ವರ, ಒಂದ್ ಕಾಲ ಇತ್ತು, ಮೈಸೂರು ಅಂದ್ರೆ ಸ್ವಚ್ಛತೆಗೆ ಇಡೀ ದೇಶದಲ್ಲೇ ನಂಬರ್ 1 ಅಲ್ಲಿ ಇತ್ತು.
ಹೌದು, ಹೌದು, ಸ್ವಚ್ಛ ನಗರಿ ಅಂತ ಹೌದು.
ಸ್ವಚ್ಛ ನಗರಿ ಅಂತ ಬಿರುದು ಕೂಡ ಬಂದಿತ್ತು. ಆದ್ರೆ ಈಗ ಶಾಲೆ ಮುಂಭಾಗ ಅದು ಈ ರೀತಿ ಅಂತ ಇದ್ರೆ ಮಕ್ಕಳ ಆರೋಗ್ಯದ ಮೇಲೆ ಏನ್ ಪರಿಣಾಮ ಬೀರ್ಬಾರ್ದು?
ಸುತ್ತಮುತ್ತ ಇರೋ ಕ್ಲಿನಿಕ್ಗಳಿಗೆ ಸಂಜೆ ಮೇಲೆ ಕನಿಷ್ಠ ಪಕ್ಷ 50ರಿಂದ 60 ಜನ ಪೇಷಂಟ್ಗಳು, ಮಕ್ಕಳ ಪೇರೆಂಟ್ಸ್ಗಳು ಎಲ್ಲ ಮಕ್ಕಳು ಕರ್ಕೊಂಡೋಗಿ ಕ್ಲಿನಿಕ್ಗಳಲ್ಲಿ ತೋರಿಸ್ತಾ ಇದ್ದಾರೆ ಸರ್. ಜ್ವರ, ತಲೆನೋವು, ಮೈಕೈ ನೋವು, ನೆಗಡಿ, ಶೀತ ಎಲ್ಲ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಆದ್ರೆ ನಮ್ಮ ನಾಳೆ ಮನೆ ಅಧಿಕಾರಿಗಳಿಗೆ ಇವೆಲ್ಲ ಬೇಕಾಗಿಲ್ಲ. ಅವ್ರಿಗೆ ನಾನು ಹೇಳ್ತಲ್ಲ, ಲಂಚ ಕೊಟ್ಟಿದ್ದಾರೆ, ದುಡ್ಡು ಮಾಡಬೇಕು. ದುಡ್ಡು ಮಾಡಕ್ಕೋಸ್ಕರ ಅಧಿಕಾರಿಗೆ ಬರ್ತಾ ಇದ್ದಾರೆ ವಿನ, ದುಡ್ಡು ಮಾಡಕ್ಕೋಸ್ಕರ ರಾಜಕಾರಣ ಪ್ರವೇಶ ಮಾಡ್ತಾ ಇದ್ದಾರೆ ವಿನ, ನೆಲ ಜಲ ಭಾಷೆಗಾಗಿ, ನಾಡಿನ ಉಳಿವಿಗಾಗಿ, ಮಕ್ಕಳ ಭವಿಷ್ಯಕ್ಕಾಗಿ ಯಾವ ರಾಜಕಾರಣಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಇದು ಕಾಣ್ತಾ ಇದೆ ಸರ್, ಎದ್ದು ಕಾಣ್ತಾ ಇದೆ. ನಾಚಿಕೆ ಆಗ್ಬೇಕು ಸರ್, ನಗರ ಪಾಲಿಕೆ ಸದಸ್ಯರುಗಳಿಗೆ ನಾಚಿಕೆ ಆಗ್ಬೇಕು. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮುಂದೆ ಇರ್ತಕ್ಕಂಥ ವ್ಯವಸ್ಥೆ ನೋಡಿ ಬನ್ನಿ. ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ, ನಿಮ್ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕವ್ರೆ, ನಿಮ್ಗೆ ಮಾನ ಮರ್ಯಾದಿಲ್ವಾ? ರಾಜಕಾರಣಿಗಳು ಅಂತ ಯಾವ ಮುಖ ಇಟ್ಕೊಂಡ್ ಬಂದಿರಿ ಜನಗಳ ಹತ್ರ? ಏ ಜನಗಳೇ, ಮಂಕ್ತಿನಗಳೇ, ಆಸೆ ಆಕಾಂಕ್ಷೆಗಳು ಬಲಿ ಆಗ್ಬೇಡಿ. ಪ್ರಾಮಾಣಿಕರನ್ನ ಆಯ್ಕೆ ಮಾಡಿ, ಪ್ರಾಮಾಣಿಕರಿಗೆ ನಿಮ್ಮ ಅಮೂಲ್ಯವಾದಂತ ಮತವನ್ನು ಕೊಟ್ಟು ಎಡಪಟ್ಟಿ ಇಟ್ಕೊಂಡು ಕೆಲಸ ಮಾಡಿಸ್ಕೋಬೇಕು. ಅಂತವ್ರಿಗೆ ನೀವು ಓಟ್ ಹಾಕಿ ನಿಮ್ಮ ಭವಿಷ್ಯಕ್ಕೆ ನೀವೇ ಹಾಳಾಗ್ತಾ ಇದ್ರಿ, ನಿಮ್ಮ ಮಕ್ಕಳಿಗೆ ನೀವೇ ಶತ್ರುಗಳಾಗ್ತಾ ಇದ್ರಿ, ಪ್ರಶ್ನೆ ಮಾಡ್ದಿರ ದಿಕ್ಕಲ್ಲಿ ಸಾಕ್ತಾ ಇದ್ರಿ ಅಂತ ನಮ್ಗೆ ನೋವಾಗ್ತಾ ಇದೆ ಸರ್. ಗಿರಿಯಾಬೋಯ್ ಪಾಳ್ಯ ಅಂದ್ರೆ ಗಡಿ ಪಾಳ್ಯ ಸಹ.
ಸಾವಿರಾರು ಊರುಗಳಿಗೆ ಇತಿಹಾಸ ಇರ್ತಕ್ಕಂಥ ಚಿರಪರಿಚಿತವಾದಂಥ ಈ ಗಿರಿಯಾ ಭೋವಿ ಪಾಳ್ಯ ಸ್ಕೂಲು ಈ ಪರಿಸ್ಥಿತಿ ಆಗಿದೆ ಅಂದ್ರೆ ನಾಚಿಕೆ ಬೇಕು ಸರ್ ಸ್ಥಳೀಯರಿಗೆ, ಸ್ಥಳೀಯ ರಾಜಕಾರಣಿಗಳಿಗೆ, ಸ್ಥಳೀಯ ಅಧಿಕಾರಿಗಳಿಗೆ. ನೈತಿಕ ಹೊಣೆ ಹೊತ್ತು ಮುಂದೆ ರಾಜೀನಾಮೆ ಕೊಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತೇವೆ. ಇಂಥ ದೇಶದ್ರೋಹಿಗಳು, ಜಾತಿವಾದಿಗಳು, ಅನಬಾಕ ಅಧಿಕಾರಿಗಳು ಇವತ್ತು ಅಧಿಕಾರದಲ್ಲಿ ಇರೋದ್ರಿಂದ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ನೇರವಾಗಿ ನಾವು ಖಂಡಿಸ್ತೇವೆ ಗೆಳೆಯರೆ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಮಾತ್ರ ಮರಿಬೇಡಿ.